ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು, ಕೋಪಿತ ನರಿವನೇ ಇದರ ಗುಟ್ಟು ಅಂತ ನೀವು ಹೇಳಬಹುದು. ಹೌದು, ಕೋಪ ಇದೆಯಲ್ಲ ಅದು ಭಾಳ ಕೆಟ್ಟದ್ದು ಮಾರ್ರೆ. ಅದಕ್ಕೆ ಹೇಳೋದು ಕೋಪ ಬಂದವ ಪಾಪ ಮಾಡ್ತಾನೆ ಅಂತ. ಸಿಟ್ಟುಂಟಲ್ಲ ಅದು ಭಾಳ ಕೆಟ್ಟದ್ದು. ಆದರೆ ಸಿಟ್ಟು ಬಿಟ್ಟವ್ರು ಯಾರಿದ್ದಾರೆ? ಸಿಟ್ಟು ಬಿಟ್ಟವ್ರು ಬಹುಶಃ ಯಾರೂ ಇಲ್ಲ. ಏನು ಒಂದು ಹೋಗಿ ಬಂದ್ರಂತೆ, ಎಲ್ಲಿಗೆ ಒಬ್ಬಳ ಅಜ್ಜಿ ಕಾಶಿಗೆ ಹೋದ್ಲಂತೆ. ಹೋಗುವಾಗ ಹೇಳಿ ಹೋದ್ಲಂತೆ, ನಾನು ಸಿಟ್ಟು ಬಿಟ್ಟು ಬರ್ತೇನೆ ಅಂತ. ಏಕೆಂದರೆ ಅವಳಿಗೆ ಭಯಂಕರ ಸಿಟ್ಟಿತ್ತಂತೆ. ಸರಿ, ಸಿಟ್ಟು ಬಿಟ್ಟು ಬರ್ತೇನೆ ಅಂತ ಹೋದ್ಲಂತೆ. ಹೋದ್ಲು. ಅಲ್ಲಿ ದೇವರಿಗೆಲ್ಲ ಇದು ಮಾಡುವಾಗ ಅರ್ಘ್ಯ ಕೊಡುವಾಗ ನಾನು ಸಿಟ್ಟನ್ನು ಬಿಟ್ಟಿದ್ದೇನೆ, ಇನ್ನು ಮುಂದೆ ಸಿಟ್ಟು ಮಾಡೋದಿಲ್ಲ ಅಂತ ಅಲ್ಲೇ ಇದು ಮಾಡಿ ಕಾಶಿಯಿಂದ ವಾಪಸ್ ಬಂದ್ಲಂತೆ. ವಾಪಸ್ ಬಂದ ಮೇಲೆ ಅಜ್ಜಿ ಮನೆಯಲ್ಲಿ ಎಲ್ಲರೂ ಇದ್ದಾರೆ, ತುಂಬ ಜನ. ಅದರಲ್ಲಿ ಒಬ್ಬ ಹುಡುಗ ತುಂಟ, ಭಯಂಕರ ತುಂಟ. ಅವನು ಏನು ಮಾಡಿದ ಅಂತೆ, ಅಜ್ಜಿ ಅಜ್ಜಿ ನೀವು ಕಾಶಿಗೆ ಹೋಗಿದ್ರಲ್ವಾ? ಹೌದು ಹೋಗಿದ್ದೆ ಮಗ. ಅಜ್ಜಿ ಏನು ಬಿಟ್ಟು ಬಂದ್ರಿ? ನಾನು ಸಿಟ್ಟು ಬಿಟ್ಟು ಬಂದೆ ಪುಟ್ಟ ಅಂದ್ರಂತೆ. ಒಂದು ಸ್ವಲ್ಪ ಹೊತ್ತಾಯ್ತಂತೆ. ಪುನಃ ಬಂದು ಕೇಳಿದಂತೆ, ಅಜ್ಜಿ ಅಜ್ಜಿ ನೀವು ಕಾಶಿಯಲ್ಲಿ ಏನು ಬಿಟ್ಟು ಬಂದ್ರಿ ಅಂತ. ನಾನು ಕಾಶಿಲಿ ಸಿಟ್ಟು ಬಿಟ್ಟು ಬಂದಪ್ಪ ಅಂದ್ರಂತೆ. ಪುನಃ ಕೇಳಿದಂತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದು, ಅಜ್ಜಿ ಅಜ್ಜಿ ನೀವು ಕಾಶಿಲಿ ಎಂತ ಬಿಟ್ಟಿದ್ದು ಅಂತ. ಸಿಟ್ಟು ಬಂತಂತೆ ಇವರಿಗೆ. ನಿಂಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ, ಸಿಟ್ಟು ಬಿಟ್ಟು ಬಂದಿದ್ದೆ ನಾನು ಅಂತೇಳಿ ಕೋಲ್ ತಗೊಂಡು, ಅಜ್ಜಿದು ಕೋಲಿತ್ತಲ್ಲ ತೊಗೊಂಡು ಒಂದು ಬಿಡ್ತಂತೆ. ಹುಡುಗ ಜೋರ್ ರೆಗಾಡಿತಂತೆ, ಅಜ್ಜಿ ಸಿಟ್ಟು ಹೋಗಿಲ್ಲ, ಅಜ್ಜಿ ಸಿಟ್ಟು ಹೋಗಿಲ್ಲ ಅಂತ. ಹಾಗೆ ಏನಾಗ್ತದೆ, ಈ ಸಿಟ್ಟುಂಟಲ್ಲ ಅದು ಹುಟ್ಟುಗುಣ, ಅದನ್ನು ಬಿಡ್ಲಿಕ್ಕೆ ಆಗೋದೇ ಇಲ್ಲ. ನಾವು ಹೇಳ್ಬೋದು ಬಿಡ್ತೇನೆ ಅಂತ, ಅದು ಬಿಡಲಿಕ್ಕೆ ಬಿಟ್ಟರು ಬಿಡದ ಮಾಯೆ ಅದು, ಅದನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತಹ ಒಂದು ಕೋಪ. ಈ ಕೋಪದಲ್ಲಿ ನೀವು ಕೇಳಿರ್ಬೋದು, ಗಾದೆ ಇದೆ ಕೆಲವು ಸರಿ, ಏನೋ ಕೋಪ ಬಂದಾಗ ಕೊಯ್ದ ಮೂಗು ಕೋಪ ಹೋದ್ಮೇಲೆ ಬರುತ್ತಾ ಅಂತ. ಸಿಟ್ಟು ಬಂದಾಗ ಏನು ಮಾಡ್ತಾರೆ, ಮೂಗು ಕೊಯ್ಕೊಂಡು ಬಿಡ್ತಾರೆ. ಆಮೇಲೆ ಸಿಟ್ಟು ಕಳೆದ ಮೇಲೆ ಬರುತ್ತಾ. ಮತ್ತು ಕೆಲವ್ರದ್ದು ಅಭ್ಯಾಸ ಉಂಟು, ಏನಾದರೂ ಮಾಡ್ತಾ ಇದ್ದರೆ ಕುತ್ಕೊಂಡಿರ್ತಾರೆ. ನಮ್ಮಲ್ಲೊಬ್ರು ಇದ್ದರು, ಅವರಿಗೆ ದೇವ್ ದೇವ್ರ ಪೂಜೆಗೆ ಆಗುವಾಗ ಎಲ್ಲ ರೆಡಿ ಇರಬೇಕು, ಯಾವುದು ಹೆಚ್ಚು ಕಡಿಮೆ ಆಗಬಾರ್ದು. ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಕೂತ ಮನೆ ಮಣೆ ಇದೆಯಲ್ಲ ಅದನ್ನು ತೆಗೆದು ಹೆಂಡತಿ ಮೇಲೆ ಬಿಸಾಡ್ತಿದ್ರು. ಏನು ಪ್ರಯೋಜನ ಪೂಜೆ ಮಾಡಿ ಅಲ್ವಾ? ಅಂತಹ ಇದು ಮಣೆ ಬಿದ್ದೆ ಆದರೂ ಹೆಂಡತಿ ಸತ್ತೋಗಿದ್ರೆ ಏನು ಮಾಡಬೇಕಲ್ವ? ಆದ್ದರಿಂದ ಯಾವತ್ತೂ ಕೂಡ ಈ ಒಂದು ಕೋಪ ಒಳ್ಳೆಯದಲ್ಲ. ನಮ್ಮ ಅಪ್ಪನಿಗೂ ಕೋಪ ಇತ್ತು. ನಮ್ಮಪ್ಪನ ಕೋಪವೇ ಬೇರೆ ರೀತಿ. ಅವ್ರಿಗೆ ಸಿಟ್ಟು ಬಂದ ಕೂಡಲೇ ದೂರ್ವಾಸ ಆಗ್ತಿದ್ರು. ಆದರೆ ಒಂದು ಹತ್ತೇ ನಿಮಿಷಗಳಲ್ಲಿ ಅವರು ಶಾಂತಮೂರ್ತಿ. ಅಂತಹ ಒಬ್ಬ ನಮ್ಮ ಅಚ್ಚುಮೆಚ್ಚಿನ ಅಪ್ಪ. ಅವರಿಗೆ ಎಷ್ಟೊಂದು ಇದು ಅಂದರೆ, ಈ ಕೋಪ ಅನ್ನೋದು ಅವರೇ ಹೇಳೋದು ಯಾವಾಗಲೂ, ಅದು ಒಂದು ವಿಕೃತ ಮನಸ್ಸಿನ ವರ್ತನೆ. ನಮಗೆ ಏನೋ ಯಾರನ್ನೂ ಕಂಡ್ರೆ ಆಗೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಕೆಲವ್ರನ್ನ ಕಂಡ್ರೆ ಸುಮ್ಮನೆ ಅಸಹನೆ ನಮಗೆ. ಆದಾಗ ನಮ್ಗೆ ಅವ್ರು ಬಂದ ಕೂಡಲೇ ಸಿಟ್ಟು ಬರೋದು, ಅಂತಹ ಅವರನ್ನ ಮುಖ ನೋಡಿದ ಕೂಡಲೇ ಅವರಿಗೆ ಸಿಟ್ಟು ಬರೋದು, ಇಂಥದ್ದೆಲ್ಲ ಆಗುವಂಥದ್ದು ಇದೆ. ಕೆಲವರಿಗೆ ಏನಿಲ್ಲ, ಮೂಗಿನ ತುದಿಯಲ್ಲಿ ಕೋಪ, ಹೇಳಿದ್ರೆ ಪಟ್ಟಂತ ಸಿಟ್ಟು ಬಂದಾಯ್ತು ಅವರಿಗೆ. ಅಂತಹವರಿಗೆ ನಮ್ಮಲ್ಲೊಬ್ಬರು ಜೋಯಿಸರಿದ್ರು. ಅದಕ್ಕೊಂದು ಉದಾಹರಣೆ, ನಮ್ಮ ರಾಮಜೋಯಿಸರು ಅಂತ ಭಾರಿ ಫೇಮಸ್ ಅವರು. ಭಾರಿ ಫೇಮಸ್ ಅಂದರೆ ಜ್ಯೋತಿಷ್ಯ ಹೇಳೋದ್ರಲ್ಲಿ ಎತ್ತಿದ ಕೈ. ಎಲ್ಲರೂ ಕೂಡ ಅವ್ರ ಹತ್ರ ಹೋಗ್ತಿದ್ರು, ಜ್ಯೋತಿಷ್ಯ ಕೇಳ್ತಾಯಿದ್ರು. ಆದರೆ ಅವರು ಮಲಗಿದಾಗ ಯಾರು ಹೋಗ್ತಿರ್ಲಿಲ್ಲ. ಯಾಕೆ ಗೊತ್ತುಂಟಾ? ಅವರಿಗೆ ನಿದ್ರೆ ಮಾಡಿದಾಗ ಯಾರಾದರೂ ನಿದ್ರಾಭಂಗ ಮಾಡಿದರೆ, ಯಾರು ಮಾಡಿದರೆ ಅವ್ರಿಗೆ ಹಿಡಿದು ಸಾರಿ ಹೊಡಿತಿದ್ರಂತೆ. ಸರಿ, ಒಂದು ಸರಿ ಏನಾಯಿತು, ಒಂದು ಅರ್ಜೆಂಟ್ ಏನೋ ಒಂದು ಕಾರ್ಯಕ್ರಮ ಆಗಲೇಬೇಕಿತ್ತು. ಏನು ಮಾಡೋದು? ಅವಾಗ ನಮ್ಮ ಭಾವ ಭಾವ ಭಾರಿ ಬ ಜಾಣ ಅವರು, ಅವ್ರು ಏನು ಮಾಡಿದರಂತೆ ಕೇಳಲಿಕ್ಕೆ ಹೋದರು. ಹೋಗುವಾಗ ಏನು ಮಾಡಿದ್ದಾರೆ, ಒಂದು ಮಣೆ ಹಿಡ್ಕೊಂಡು ಹೋಗಿದ್ದಾರೆ. ಮಣೆಯನ್ನು ಈ ಕೈಯಲ್ಲಿ ಹೀಗೆ ಹಿಡ್ಕೊಂಡು ಅವರಿಗೆ ಜೋಯಿಸ್ರೆ ಹೇಳಿ ಜೋಯಿಸ್ರೆ ಹೇಳಿ ಅಂತ ಅಲ್ಲಾಡ್ತಿದ್ದಾರಂತೆ. ಜೋಯಿಸ್ರಿಗೆ ಸಿಟ್ಟು ಬಂತೆ, ತೆಗೆದು ಪಟ್ ಪಟ ಕೊಟ್ರಂತೆ. ಯಾವುದಕ್ಕೆ? ಮಣೆಗೆ. ಮಣೆ ಕೈಗೆ ಹೊಡೆದು ಕೂಡಲೇ ಅವರಿಗೆ ಕೈ ನೋವಾಯ್ತಲ್ಲ, ಅಯ್ಯೋ ಯಾರ ನೀನು ಓ ಇವನು ಅಂಥೇಳಿ ಬೈದ್ರಂತೆ. ಆಮೇಲೆ ಎದ್ದು ಕಣ್ಣುಜ್ಜಿಕೊಂಡು ಮತ್ತೆ ಕಡೆಗೆ ಏನು ವಿಷಯ ಅಂತೆಲ್ಲ ಕೇಳಿದ್ರಂತೆ. ಹೀಗೆ ಸಿಟ್ಟುಂಟಲ್ಲ, ಸಿಟ್ಟು ಯಾವ್ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಹಾಗೆ ನಮ್ಮಪ್ಪನ ಸಿಟ್ಟು ಹಾಗೆ. ಏನೋ ಕೋಪದಲ್ಲಿ ಅಪ್ಪ ಒಂದು ಸರಿ ಇದು ಮಗಳು, ಅವರ ಮಗಳಿಗೆ ಎಲ್ಲ ಇವರು ಹೋಗಿದ್ರು, ಹೊರಗಡೆ ಹೋಗಿದ್ರು. ಹೊರಗಡೆ ಹೋದಾಗ ನನಗೆ ಬೇರೆ ಯಾರಲ್ಲ, ನಾನೇ, ನಮ್ಮಮ್ಮ ದೋಸೆ ಮಾಡ್ತಾಯಿದ್ರು. ನಾನೇನು ಮಾಡ್ತಿದ್ದೆ, ಒಲೆಗೆ ಸೌದೆ ಖಾಲಿ ಆಯಿತು ಅಂತ ಅಮ್ಮ ಸೌದೆ ತಗೊಂಡು ಬಾ ಅಂದರು. ನಾನಾ ಸ್ವಲ್ಪ ಮೊದಲಿಂದಲೂ ಹಾಗೆ ಹೇಳಿದ ಕೂಡಲೇ ಮಾಡ್ತಿರ್ಲಿಲ್ಲ. ಅದಕ್ಕೆ ನಾನು ಅಷ್ಟೊತ್ತಿಗೆ ನಮ್ಮಣ್ಣ ಹೋಗಿ ಸೌದೆ ತಗೊಂಡು ಬಂದ ಅಂತೆ. ನಮ್ಮಣ್ಣ ತಂದದ್ದು ನಂಗೆ ಅವಮಾನ ಆಯಿತು. ಅಯ್ಯೋ, ನನ್ನ ಕೆಲಸವನ್ನು ಅವನು ಮಾಡೋದಾ, ಈಗ ಅಮ್ಮ ಅವನನ್ನು ಹೊಗಳ್ತಾರೆ, ನನ್ನನ್ನು ಹೊಗಳೋದಿಲ್ಲ ಅಂತ ನನಗೆ ಮೂರು ವರ್ಷದವಳಂತೆ ನನಗೆ ಕುಸು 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 ಅಳೋಕೆ ಶುರು ಮಾಡಿದಂತೆ. ನಮ್ಮಪ್ಪನಿಗೆ ಸಿಟ್ಟು ಬಂತಂತೆ, ಬಂದು ಎರಡು ಬಿಟ್ರಂತೆ, ಎಂತಕ್ಕೆ ಬಂತೆ ಗಣ ನಿಂಗೆ ಅಂತ. ಅದಕ್ಕೆ ಸೌದೆ ತರಲಿಲ್ಲ ಅಂತ ಬಂತು ಅಂತ ನಾನು ಮತ್ತೆ ಜೋರಾಗಿ ಹತ್ನಂತೆ. ಹಾಗೆ ಆಗ ನಮ್ಮಪ್ಪನ ಸಿಟ್ಟು ಇಳೀತಂತೆ. ಹೀಗೆ ಒಬ್ಬೊಬ್ರಿಗೆ ಒಂದೊಂದು ಸಿಟ್ಟಿರ್ತದೆ. ಮತ್ತೊಮ್ಮೆ ನಮ್ಮಪ್ಪಂದು ಹೇಳಿದ್ದೀನಲ್ಲ, ಮೊದಲು ಭಾಳ ಸ್ಟ್ರಿಕ್ಟ್ ಅವರು ಅಂತ. ಅವರು ನಮ್ಮಮ್ಮ ಮದುವೆಯಾಗ ಬಂದ ಶುರು, ನಮ್ಮಮ್ಮನಿಗೆ ಒಲೆ ಬೆಂಕಿ ಮಾಡಿಯೇ ಗೊತ್ತಿಲ್ಲ. ಏಕೆಂದರೆ ಆಗುಂಬೆಯಲ್ಲಿ ಮಾಸ್ಟ್ರ ಮಗಳು, ಪ್ರೀತಿಯಿಂದ ಬೆಳೆದವಳು, ಅಕ್ಕ ಮಾಡ್ತಾಯಿದ್ದು. ಆಮೇಲೆ ಇವರು ಇವರ ತಂಗಿ ಪ್ರೀತಿಯಲ್ಲಿ ಬೆಳ್ಕೊಂಡಿದ್ದವರು. ಹದಿಮೂರು ವರ್ಷಕ್ಕೆ ಮದುವೆ ಆಗಿದ್ದು. ಸರಿ, ನಮ್ಮಮ್ಮ ಬಂದು ಗಂಡನ ಮನೆಗೆ ಬಂದರು ಮದುವೆಯಾಗಿ. ಬಂದು ಬೆಳಗ್ಗೆ ಇವರಿಗೆ ಎಲ್ಲ ಒಲೆ ಹಚ್ಚೋದು ಎಲ್ಲ ಹೇಳ್ಕೊಡ್ಲಿಕ್ಕೆ ಅವ್ರ ಅತ್ತಿಗೆ ಇದ್ರಂತೆ, ಎಲ್ಲ ಮಾಡ್ತಾಯಿದ್ರು. ರತ್ನಮ್ಮ ಅಂತ ನಮ್ಮತ್ತೆ, ಅವ್ರು ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದರು. ಯಾರಿಗೆ? ಅಣ್ಣನ ಹೆಂಡತಿಗೆ. ಒಂದು ದಿನ ಏನಾಗಿದೆ, ದೋಸೆ ಮಾಡ್ತಾ ಇದ್ರಂತೆ ನಮ್ಮಮ್ಮ. ದೋಸೆ ಮಾಡ್ತಾ ಇರುವಾಗ ನಮ್ಮಪ್ಪ ದೋಸೆ ತಿನ್ನೋಕೆ ಬಂದರು. ಅವರಿಗೆ ಕೂಡಲೇ ಕೂಡಲೇ ಕಾವಲಿಂದ ತೆಗೆದು ತಟ್ಟೆಗೆ ಹಾಕಬೇಕು, ಬಿಸಿ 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 ದೋಸೆ ಹಾಕಬೇಕು. ಸರಿ, ನಮ್ಮಪ್ಪ ದೋಸೆ ತಿನ್ನು ಕೂತ್ಕೊಂಡಾಗ ಯಾಕೆ ಅವರ ದೃಷ್ಟಿ ಒಲೆ ಹತ್ರ ಹೋಯಿತು. ಆಯ್ತಲ್ಲ ಮರ್ಯಾರೆ, ಒಲೆಯಲ್ಲಿ ಸೌದೆ ಹಾಕಿತ್ತಲ್ಲ, ಆ ಸೌದೆ ಒಲೆಗಿಟ್ಟ ಸೌದೆಯನ್ನು ತೆಗೆದು ಯಾವಳ ಇದು ತಿರ್ಗಾ ಮರ್ಗ ಇಟ್ಟಿದ್ದು ಅಂತ ಅದರಲ್ಲಿ ತೆಗೆದು ನಮ್ಮಮ್ಮನಿಗೆ ಒಂದು ಬಿಟ್ರಂತೆ. ಹಾಂ, ಯೋಚನೆ ಮಾಡಿ ಮಾರ್ರೆ, ಪಾಪ ನಮ್ಮಮ್ಮ ಹದಿಮೂರು ವರ್ಷದ ಹುಡುಗಿ, ಅವ್ರಿಗೇನು ಒಲೆ ಹೇಗೆ ಹಚ್ಚಬೇಕು ಅಂತಲೇ ಗೊತ್ತಿಲ್ಲ. ಅದವರು ಇಟ್ಟದ್ದು ಅತ್ತಿಗೆ, ಯಾರು ಗಂಡನ ತಂಗಿ. ಅದನ್ನು ಹೇಳೋ ಹಾಗುಂಟ ಇವರಿಗೆ? ಅದನ್ನು ಕೇಳುವಷ್ಟು ತಾಳ್ಮೆ ಉಂಟ ನಮ್ಮಪ್ಪನಿಗೆ? ಇಲ್ಲ. ಪೆಟ್ಟು ತಿನ್ಕೊಂಡು ಕಣ್ಣೊರೆಸ್ಕೊಂಡು ಮತ್ತೆ ಪುನಃ ದೋಸೆ ಮಾಡಿದರಂತೆ ನಮ್ಮಮ್ಮ. ಈ ಥರ ನಮ್ಮ ಅಪ್ಪ ಅಂತಹ ಒಂದು ಜಮದಗ್ನಿ, ಸಿಟ್ಟು ಬಂದರೆ ಜಮದಗ್ನಿ. ಆಮೇಲೆ ಹೆಂಡತಿಗೆ ಏನು ಮಾಡೋದು, ಜಮದಗ್ನಿ ಕೂಡಲೇ ನೆನಪಾಯ್ತು ನೋಡಿ, ನಿಮ್ಗೆ ಗೊತ್ತುಂಟು ಜಮದಗ್ನಿ. ಏನು ಮಾಡಿದ್ದ ಜಮದಗ್ನಿ? ತಪಸ್ಸಿ ಕೂತ್ಕೊಂಡಿದ್ದ. ತಪಸ್ಸಿ ಕೂತಾಗ ಏನಾಯಿತು, ಕಾರ್ತವೀರ್ಯಾರ್ಜುನ ಬಂದ. ಬಂದವನ ಕುತ್ತಿಗೆಗೆ ಅಲ್ಲ, ಕಾರ್ತವೀರ್ಯಾರ್ಜುನ ಇದು ಮಾಡೋದನ್ನು ನೋಡಿ, ಇಲ್ಲಿ ಜಲಕ್ರೀಡೆ ಆಡೋದನ್ನು ನೋಡಿ ಇವನ ಹೆಂಡತಿ ಯಾರು, ಜಮದಗ್ನಿಯ ಪತ್ನಿ ಏನು ಮಾಡಿದಾಳೆ ಪಾಪ, ಹೋಗಿ ಅವಳು ನೀರು ತರಬೇಕು. ನೀರು ತರಲಿಕ್ಕೆ ಮಡಿಕೆ ಮಾಡಲಿಕ್ಕೆ ಅವಳಿಗೆ ಆಗಲೇ ಇಲ್ಲಂತೆ. ಯಾವಾಗಲೂ ಕೂಡ ಏನು ಮಾಡೋಳು ಅವಳು, ಮಣ್ಣಿನ ಇದು ಮಾಡಿಬಿಟ್ಟು ಆ ಹೊಯ್ಗೆಯಲ್ಲಿಯೇ ಒಂದು ಮಡಿಕೆ ಮಾಡಿ ಅದರಲ್ಲಿ ನೀರು ತರ್ತಿದ್ಲಂತೆ. ಈಗ ಒಂದು ಕ್ಷಣ ಮನಸ್ಸು ವಿಚಲಿತ ಆಯ್ತಲ್ಲ, ಅವನ ಡ್ಯಾನ್ಸ್, ಅವರ ಎಲ್ಲ ಡ್ಯಾನ್ಸ್ ಮಾಡೋದನ್ನೆಲ್ಲ ನೋಡಿದ್ರಲ್ಲ, ಅವಳ ಮನಸ್ಸು ಇದಾಯಿತು. ಅದಕ್ಕೆ ಹೇಳೋದು ಮನಸ್ಸು ಮನಸ್ಸು ನಿಗ್ರಹ ಇರಬೇಕು ಅಂತ, ಮಾಡುವ ಕೆಲಸದಲ್ಲಿ ನಮಗೆ ಮನಸ್ಸಿರಬೇಕು ಅಂತ. ಸರಿ, ಮಡಿಕೆ ಮಾಡಲಿಕ್ಕೆ ಆಗಲೇ ಇಲ್ಲ. ಏನು ಮಾಡೋದು, ಹೆದರ್ಕೊಂಡು ಹೆದರ್ಕೊಂಡು ಮ ಬದಲು ನೀರಿಲ್ಲ. ಜಮದಗ್ನಿಗೆ ಸಿಟ್ಟು ಏರಿತು. ಸಿಟ್ಟು ಏರಿ ಏನು ಮಾಡಿದ, ಮಕ್ಕಳನ್ನೆಲ್ಲ ಕರೆದ, ನೋಡಿ ಈ ನಿನ್ನಮ್ಮ ಮೋಸ ಮಾಡಿದ್ದಾಳೆ, ಆದ್ದರಿಂದ ಅವಳು ಬೇರೆಯವರ ಇದಕ್ಕೆ ಗಮನ ಕೊಟ್ಟಿದ್ದಾಳೆ, ಅವಳ ಪತಿ ಪಾತಿವ್ರತ್ಯ ಕಳೆದು ಹೋಗಿದೆ, ಅವಳ ತಲೆ ಕಡೀರಿ ಅಂತ. ಪಾಪ ಅವರಿಗೆ ಐದು ಜನ ಮಕ್ಕಳು ಜಮದಗ್ನಿಗೆ. ನಾಲ್ಕು ಜನ ಮಕ್ಕಳು ತಾಯಿಯನ್ನು ನೋಡಿ ತಾಯಿಯ ಕಾಲ್ಬುಡದಲ್ಲಿ ಕೈ ಮುಗಿದ್ರಂತೆ. ಇವ್ರಿಗೆ ಸಿಟ್ಟು ಬಂತು ಜಮದಗ್ನಿಗೆ, ನೀವು ಅಲ್ಲೇ ಹೋಗಿ ಹಾಳಾಗಿ ಅಂತೇಳಿ ಶಾಪ ಕೊಟ್ಟಂತೆ. ಎಲ್ಲರೂ ಅಲ್ಲೇ ಬಿದ್ದರು. ಆಗ ಪರಶು ಇವನು ಭಾರ್ಗವ, ಪರಶುರಾಮ ಅಂದರೆ ಭಾರ್ಗವ ಬಂದ. ಭಾರ್ಗವ ಅಂತ ಕರೆದಂತೆ ಬಂದ. ಅಮ್ಮನ ತಲೆ ಕಡಿ ಏನಂತೆ. ಭಾರ್ಗವ ಯಾವತ್ತೂ ಕೂಡ ತಂದೆ ಹೇಳಿದ್ದ ಪಿತೃವಾಕ್ಯ ಪರಿಪಾಲಕ. ಏನು ಮಾಡಿದ, ತನ್ನ ಕೊಡಲಿಯನ್ನು ತೆಗೆದು ತಾಯಿಯ ತಲೆಯನ್ನು ಕಡ್ದ.
ಕಡೆದು ನಮಸ್ಕಾರ ಮಾಡಿ ನಿಂತ. ಕೇಳ್ತಾನೆ ಜಮದಗ್ನಿ, ಏನು ಇಷ್ಟು ಒಳ್ಳೆ ನಾನು ಹೇ ಒಳ್ಳೆಯ ಹೇಳಿ ತಂದೆ ಮಾತನ್ನು ಕೇಳುವ ಮಗ ಅಂದರೆ ನೀನೇ ಸರಿ, ಏನು ವರ ಬೇಕು ಕೇಳು ಅಂತ. ಆಗ ಅವನೇನು ಹೇಳಿದಂತೆ, ತಂದೆ ನನ್ನ ಸತ್ತ ನಾಲ್ಕು ಜನ ಅಣ್ಣಂದಿರು ಬದುಕಬೇಕು, ಹಾಗೆಯೇ ಸತ್ತಿರುವಂತಹ ಅಮ್ಮ ಜೀವಂತ ಆಗಬೇಕು, ನೀವು ಸಿಟ್ಟು ಬಿಡಬೇಕು, ಮೂರು ವರ ಕೇಳ್ಕೊಂಡ. ಜಮದಗ್ನಿ ತಥಾಸ್ತುಂದ. ಕೂಡಲೇ ನಾಲ್ಕು ಜನ ಎದ್ದರು. ಆಮೇಲೆ ಇವಳು ರೇಣುಕೆ ಇದು ಸತ್ತವಳು ಎದ್ದು ನಿಂತಲು. ಆಮೇಲೆ ಜಮ ಇವನು ಜಮದಗ್ನಿ ತಪಸ್ಸಿಗೆ ಹೋದ. ಯಾಕೆ? ಸಿಟ್ಟು ಬಿಟ್ಟಿದ್ದಾನಲ್ಲ, ತಪಸ್ಸಿಗೆ ಹೋದ. ಹಾಗೆಯೇ ಈ ಸಿಟ್ಟಿದೆಯಲ್ಲ, ಅದರಿಂದ ಏನೇನೆಲ್ಲ ಅವತಾರ ಅವಾಂತರ ಆಗ್ತದೆ. ಹಾಗೆ ನಮ್ಮಪ್ಪನ ಸಿಟ್ಟು ಹಾಗೆ ಕೆಲವು ಸರಿ ಏನೇನೆಲ್ಲ ಅವಾಂತರ ಆಗುವಂಥದ್ದು ಇತ್ತು. ಹಾಗೆ ಆದರೆ ಅವರದು ಒಂದು ಏನು ಗೊತ್ತುಂಟ, ಅಪ್ ಶಾಂತಿ ಮಂತ್ರ. ಆದರೆ ಸಂತೋಷವಾಗಿದ್ದಾಗ ಯಾವಾಗಲೂ ಸಿಟ್ಟು ಮಾಡಬಾರ್ದು ಅಂತ ನಮಗೆಲ್ಲ ಹೇಳೋರು. ಒಂದು ಸರಿ ನನ್ನ ತಂಗಿ ಡಾಕ್ಟರ್ ಲಲಿತಾ ಕೇಳಿದ್ಲು, ಅಪ್ಪ ನೀವು ಎಲ್ರಿಗೂ ಶಾಂತಿ ಮಂತ್ರ ಉಪದೇಶ ಮಾಡ್ತೀರಲ್ಲ, ಸಿಟ್ಟು ಮಾಡಬಾರ್ದು ಅಂತೀರಲ್ಲ, ನೀವು ಕಳೆದ ವಾರ ಅಮ್ಮನಿಗೆ ಹೊಡೆದ್ರಿ ಅಲ್ಲ. ಅಯ್ಯೋ ಅದ್ದ ಅದು ನಾನು ಹೊಡೆದಿದ್ದಲ್ಲ ಕಣೆ, ತಮಾಷೆಗೆ ಹೊಡೆದಿದ್ದು. ಎಲ್ಲರೂ ಬಿದ್ದು ಬಿದ್ದು ನಗಾಡಿದ್ರು, ಹೊಡೆದು ಹೊಡೆದಿದ್ದಾರೆ, ಅದು ತಮಾಷೆಗೆ ಹೊಡೆದಿದ್ದಂತೆ. ಹೀಗೆ ನಮ್ಮಪ್ಪ ಸಿಟ್ಟನ್ನು ಕೂಡ ಕಡೆಯಲ್ಲಿ ತಾನು ಮಾಡಿದ್ದು ಸರಿ ಅನ್ನೋದನ್ನು ಸಾಧಿಸಿ ತೋರಿಸೋದರಲ್ಲಿ ಅವರು ಬಹಳ ಒಂದು ಜಾಣರಾಗಿದ್ದರು. ಅದರಿಂದಲೇ ಅವರನ್ನು ಏನು ಎಲ್ಲರೂ ಊರಲ್ಲಿ ಫೂಟ್ಲಾಯರ್ ಅಂತ ಕರೀತಿದ್ರು. ಎಲ್ಲರಿಗೂ ಸಲಹೆ ಕೊಡ್ತಿದ್ರು. ಯಾವ ಪರೋಪಕಾರಿ ಅಂದರೆ ಅವರೇ ಸರಿ, ಪರೋಪಕಾರಿ ಪುಟ್ಟದೇವರಾಯ ಅಂತ ಕಳಸದಲ್ಲಿ ಬಹಳ ಪ್ರತಿಷ್ಠಿತರಾಗಿ. ಅದೇ ರೀತಿಯಲ್ಲಿ ನಾವೀಗ ನೋಡಿದ್ದೇವೆ, ಅನೇಕ ಜನ ಯಾವ್ಯಾವ ರೀತಿಯಲ್ಲಿ ಕೋಪದಿಂದ ಕಳ್ಕೊಂಡಿದ್ದಾರೆ, ಅನಾಹುತ ಉಂಟಾಗಿದೆ ಅಂತ. ಅಷ್ಟೆಲ್ಲ ಯಾಕೆ, ಎಲ್ಲ ಬಿಟ್ಟ ಆ ಪರಮಾತ್ಮ ದೇವರು, ನಾವು ದೇವರು ಅಂತ ಹೇಳ್ತೇವಲ್ಲ, ದೇವರು ಏನು ಸಿಟ್ಟಿನಿಂದ ಹೊರಗಿಲ್ಲ. ನೀವು ಕೇಳಿರ್ಬೋದು, ಆ ಶಿವ ತಪಸ್ಸಿ ಕೂತ್ಕೊಂಡಿರ್ತಾನೆ. ತಪಸ್ಸಿ ಕೂತ ಶಿವನನ್ನು ತಪಸ್ಸನ್ನು ಭಂಗ ಮಾಡಿ ಅವನು ಮದುವೆ ಆಗಬೇಕು, ಅವನಿಂದ ಬರುವಂತಹ ಮಗುವಿನಿಂದ ರಾಕ್ಷಸ ಸಂಹಾರ ಆಗ್ತದೆ. ಅದಕ್ಕೆ ಏನು ಮಾಡಿದರು ಎಲ್ಲ ದೇವತೆಗಳು ಸೇರಿ ಏನು ಮಾಡಿದರು, ರಂಭೆ ಊರ್ವಶಿ ಎಲ್ಲರನ್ನು ಕಳಿಸಿದ್ರು, ಯಾರಿಂದ ಆಗಲಿಲ್ಲ. ಆಗ ತನಗೆ ಗಂಡ ಶಿವನೇ ಆಗಬೇಕು ಅಂತ ಕೂತ್ಕೊಂಡಂತಹ ದಾಕ್ಷಾಯಣಿ, ಅಂದರೆ ದಕ್ಷನ ಮಗಳು, ಅವಳು ಪಾರ್ವತಿಯಾಗಿ ಪರ್ವತರಾಜನ ಮಗಳಾಗಿದ್ಲು. ಅವಳು ತಪಸ್ ಮಾಡಿದ್ಲಂತೆ. ಅವಳನ್ನು ಕಳಿಸಿದ್ರಂತೆ, ನೀನು ಹೋಗು ಅವನ ಹತ್ರ ಇದು ಮಾಡು ಅಂತ. ಆಗ ಅವಳು ಹೋಗಿ ಅಲ್ಲಿ ಇದು ಮಾಡುವಾಗ ಅವನ ಸೇವೆ ಮಾಡ್ತಾ ಇದ್ದಾಗ ಸರಿ, ಆದರೂ ಆದರೂ ಅವನು ಕಣ್ಣು ಬಿಡಲಿಲ್ಲ. ಅವಾಗ ಮನ್ಮಥ ಏನು ಮಾಡಿದ್ನಂತೆ, ತನ್ನ ಹೂ ಬಾಣವನ್ನು ಅವನ ಮೇಲೆ ಬಿಟ್ಟ. ಅಗ್ನಿ ಏನು ಮಾಡಿದ, ಕೋಳಿಯಾಗಿ ಕೂಗಿದ. ಓ ಬೆಳಗಾಯಿತು, ಇವನು ಇದಾಯಿತು ಅಂಥೇಳಿ ಅಗ್ನಿ ಕೂಗಿದ್ರೂ ಆಗಿರಲಿಲ್ಲ. ಆದರೆ ರಮ್ ಇವರಿಬ್ಬರು ಡ್ಯಾನ್ಸ್ ಮಾಡಿದರು. ಯಾರಿಬ್ಬರು? ರತಿ ಮತ್ತು ಮನ್ಮಥ. ಡ್ಯಾನ್ಸ್ ಮಾಡಿ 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 ಕಡೆಗೆ ಬಾಣ ಬಿಟ್ಟ. ಬಾಣ ಬಿಟ್ಟ ಕೂಡಲೇ ಅವನಿಗೆ ವಿಚಲಿತನಾದ. ವಿಚಲಿತನಾದ ಕೂಡಲೇ ಅವನು ಮೂರನೇ ಕಟ್ಟಿಬಿಟ್ಟ, ಕಣ್ಣು ಬಿಟ್ಟ ಅಂತೆ ಸಿಟ್ಟಿನಲ್ಲಿ. ಆ ಸಿಟ್ಟಿನಲ್ಲಿ ಮೂರನೇ ಕಣ್ಣು ಬಿಟ್ಟ ಕೂಡಲೇ ನಮ್ಮ ಈ ಕಾಮ ಅಥವಾ ಮನ್ಮಥ ಭಸ್ಮ ಆದ. ಅಂದರೆ ನೋಡಿ, ದೇವರಿಗೂ ಕೂಡ ಸಿಟ್ಟು ಅನ್ನುವಂಥದ್ದು ಇರ್ತದೆ. ಹಾಗಿರುವಾಗ ನಾವು ಹುಲು ಮಾನವರು, ನಾವೇನು ಕಡಿಮೆನ ಇದರಲ್ಲಿ? ನಮಗೆ ಸಿಟ್ಟು ಬರೋದು ಸಹಜ. ಆದರೂ ಕೂಡ ನಾವು ನೆನಪಿಟ್ಕೊಳ್ಬೇಕು, ಅಂತಸ್ತು, ಅಧಿಕಾರ ಇದರಲ್ಲೆಲ್ಲ ಕೂಡ ಕೆಲವೊಮ್ಮೆ ಸಿಟ್ಟು ಬರೋದುಂಟು. ಅಧಿಕಾರಿಗಳು ತಮ್ಮ ಕೈ ಕೆಳಗಿನವರ ಮೇಲೆ ಅಧಿಕಾರ ಚಲಾಯಿಸುವುದು, ಕೋಪದಿಂದ ಬೈಯುವುದು, ಅಥವಾ ಹಣ ಇದ್ದವರು ಬಡವರ ಮೇಲೆ ಅಧಿಕಾರ ಚಲಾಯಿಸುವುದು, ಅವರನ್ನು ಹೀನಾಯವಾಗಿ ನೋಡುವುದು, ಬಡವ ನೀವು ಮಡಗಿದ ಹಂಗಿರೋ ಅನ್ನುವಂಥದ್ದು, ಅದೆಲ್ಲ ಸರಿಯಲ್ಲ. ಅದಕ್ಕೋಸ್ಕರ ಹೇಳೋದು, ಕೋಪ ಒಂದು ಬೆಂಕಿ ಇದ್ದ ಹಾಗೆ. ಬೆಂಕಿ ಏನು ಮಾಡ್ತದೆ? ಒಳ್ಳೆ ನಂದಾದೀಪ ಬೆಳಗಲಿಕ್ಕೂ ಬೆಂಕಿ ಆಗ್ತದೆ, ಅಡುಗೆ ಮಾಡಲಿಕ್ಕೂ ಬೆಂಕಿ ಆಗ್ತದೆ, ಒಂದು ಮನೆ ಸುಡಲಿಕ್ಕೂ ಬೆಂಕಿ ಆಗ್ತದೆ. ಅದರಿಂದ ಆ ಬೆಂಕಿಯನ್ನು ನಾವು ಹೇಗೆ ಬಳಸ್ತೇವೆ ಅದರ ಮೇಲೆ ಆ ಬೆಂಕಿಯ ಒಂದು ಶಕ್ತಿ ಅಡಗಿರ್ತದೆ. ಆದ್ದರಿಂದ ನಾವು ಯಾವತ್ತೂ ಕೂಡ ಈ ಒಂದು ಕೋಪವನ್ನು ಹತೋಟಿಯಲ್ಲಿ ಇಡ್ಲಿಕ್ಕೆ ಪ್ರಯತ್ನ ಪಡಬೇಕು. ಪೂರ್ಣ ಪ್ರಯತ್ನ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವೇ ಇಲ್ಲ. ಆದ್ದರಿಂದ ನಾವು ನಮ್ಮ ಮನೆ, ನಮ್ಮ ಸಂಬಂಧ, ನಮ್ಮ ಬಂಧು ಬಳಗದವರು ಎಲ್ಲರ ಮೇಲೆ ನಾವು ಕೆಂಗಣ್ಣು ಬಿಟ್ಟು ಅವರನ್ನೆಲ್ಲ ನಾವು ಇದು ಮಾಡಿ ಏನು ಕೋಪದಲ್ಲಿ ಅವರನ್ನು ದ್ವೇಷ ಸಾಧಿಸುವುದಕ್ಕಿಂತ ನಾವು ಆದಷ್ಟು ಕೋಪವನ್ನು ಎಷ್ಟು ಸಾಧ್ಯವೋ ಅಷ್ಟು ಕೋಪವನ್ನು ಬಿಟ್ಟರೆ ಒಳ್ಳೆಯದು. ಅದರಿಂದ ನಮಗೂ ಒಳ್ಳೆಯದು, ಅವರಿಗೂ ಒಳ್ಳೆಯದು ಅಂತ ನಾನು ಹೇಳ್ತೇನೆ. ನಾನು ಈಗೆಲ್ಲ ಹೇಳಿದೆ ಅಂತ ನೀವು ನನ್ನ ಮೇಲೆ ಕೆಂಗಣ್ಣು ಬಿಡಬೇಡಿ ಮಾರ್ರೆ. ಯಾಕೆ ಅಂತ ಹೇಳಿದ್ರೆ, ನೀವು ಕೆಂಗಣ್ಣು ಬಿಡುವ ಮೊದಲು ಈಗಿದು ಇದು ಊರಲ್ಲೆಲ್ಲ ಕೆಂಪು ಕಣ್ಣು, ಕೆಂಗಣ್ಣು ಅಂದರೆ ಗೊತ್ತಲ್ಲ, ಕೆಂಪು ಕಣ್ಣು ಮಡ್ರಾಸೈ ಬರ್ತಾ ಉಂಟಂತೆ. ನೀವೆಲ್ಲರೂ ಕೆಂಗಣ್ಣು ಬಿಟ್ಟು ನಾನು ಭಸ್ಮಾಗಿ ಹೋದರೆ ಗೋವಿಂದ ನನ್ನ ಗಂಡನಿಗೆ ಒಂದೇ ಹೆಂಡತಿ ಇರೋದು. ಆದ್ದರಿಂದ ನಮಸ್ಕಾರ, ನನ್ನ ಮೇಲೆ ಸಿಟ್ಟಾಗಬೇಡಿ.